ಹಲೋ, ಎಲ್ಲರಿಗೂ ನಮಸ್ತೆ. ನಾನು ಶ್ರುತಿ, ಮೈಸೂರಿಂದ. ಇವತ್ತಿಂದು ವಿಡಿಯೋ ವಿಚಾರ ಏನಂತಂದರೆ, KSIC Mysuru silk ಬಗ್ಗೆ ಹೇಳೋಣ ಅಂತ, ನನ್ನ ಭಾವನೆಗಳನ್ನ ಹೇಳೋಣ ಅಂತ ಅನಿಸ್ತು. ಹಂಗಾಗಿ ಈ ವಿಡಿಯೋ. ಆ್ಯಕ್ಚುಲಿ ನಂದು terrace gardening channel, actually lotus garden. ಆದರೆ ಇದೊಂದು ಟಾಪಿಕ್ ಇವಾಗ ಎಲ್ಲ ಕಡೆ ಮೈಸೂರವ್ರಿಗೆ ಎಲ್ಲರಿಗೂ ಗೊತ್ತಿರುತ್ತೆ. ಕರ್ನಾಟಕದಲ್ಲೂ ಇದೊಂಥರ ಟ್ರೆಂಡಿಂಗ್ ಟಾಪಿಕ್ ಇವಾಗ. ನೀವು ಯಾವುದೇ ತೆಗೆದ್ರೂ, ಶಾರ್ಟ್ಸ್ ತೆಗೆದ್ರೆ, ವಿಡಿಯೋ ತೆಗೆದ್ರೆ ಎಲ್ಲ ಕಡೆ ಇದೇ ಬರ್ತಾ ಇರುತ್ತೆ. ಹಂಗಾಗಿ ಇದೊಂದು ವಿಡಿಯೋ ತಿಳಿಸೋಣ ಅಂತ ಅಂದ್ಬಿಟ್ಟು ನಾನು ಇದು ವಿಡಿಯೋ ಮಾಡ್ತಾಯಿದ್ದೀನಿ. ಹೆಂಗಾಗಿದೆ ಅಂದರೆ, KSIC Mysuru silk ಈಗ ತೊಗೊಳ್ಳೋದು ತುಂಬ ಕಷ್ಟ ಆಗಿದೆ. ಕಷ್ಟ ಆಗಿದೆ ಅಂದರೆ ಹೋಗಬೇಕು, ಬೆಳಗ್ಗೆನೇ ಹೋಗಬೇಕು, ಕ್ಯೂ ನಿಲ್ಲಬೇಕು. 4 ಗಂಟೆಗೆ ನಿಲ್ತೀನಿ ಅಂತ ಹೇಳ್ತಾರೆ, 5 ಗಂಟೆಗೆ ನಿಲ್ತೀನಿ ಅಂತ ಹೇಳ್ತಾರೆ. ಮೈಸೂರಲ್ಲೆಲ್ಲ 7 ಗಂಟೆಯಿಂದ ಶುರು ಆಗುತ್ತೆ, ಬ್ಯಾಂಗ್ಳೂರೆಲ್ಲ 4 ಗಂಟೆಯಿಂದ ಶುರು ಆಗುತ್ತೆ. ಆದ್ರೂ ನಮಗೆ ಬೇಕಾಗಿರೋಂಥ ಸೀರೆಗಳು ಸಿಗಲ್ಲ. ಯಾಕೆ ಇದು ಇಷ್ಟು ಡಿಮಾಂಡ್ ಆಯಿತು ಈ ಸೀರೆಗೆ? ಯಾಕೆ ಇದು ಕರೋನಾ ಆದಮೇಲೆ ಇದು ಶುರು ಆಗಿದ್ದು? ಎಲ್ಲರೂ ಒಂದು ನಿಮಿಷ ಯೋಚನೆ ಮಾಡೋಂಥ ವಿಚಾರ ಅಂತ ಅನಿಸುತ್ತೆ ಇದು. ಕರೋನಾಗಿಂತ ಮುಂಚೆ ನಾನು ನಮ್ಮನೆ ಗೃಹ ಪ್ರವೇಶದಲ್ಲಿ ಒಂದು ಸೀರೆ ತೊಗೊಳಕ್ಕೆ ಅಂತ ಹೋದಾಗ ಈ ಥರ ಕ್ರೌಡಾಗಲಿ ಏನೂ ಇರಲಿಲ್ಲ. ಅವತ್ತು ಶನಿವಾರನೇ ಆಗಿತ್ತು, ಹೋದ್ವಿ, ಎಲ್ಲ ಡಿಸ್ಪ್ಲೇ ಮಾಡಿದರು. ಆಮೇಲೆ 20% ಡಿಸ್ಕೌಂಟ್ ಇತ್ತು, ಎಲ್ಲ ಹಬ್ಬಗಳಲ್ಲೂ ಡಿಸ್ಕೌಂಟ್ ಸಿಗ್ತಾಯಿತ್ತು, ತೊಗೊಳ್ತಾಯಿದ್ವಿ. ಆದರೆ ಇವಾಗ ಇದು ಹೆಂಗಾಗಿದೆ ಅಂತಂದರೆ, ತುಂಬ ಹೈಲಿ ಒಂಥರ ಹೆಂಗಾಗಿದೆ ಅಂದರೆ, ಚಿನ್ನ ಬೇಕಾದರೆ ತೊಗೊಳ್ಬೋದು ಹೋಗಿ ಅಂಗಡೀಲಿ, ಅಷ್ಟು ರೇಟ್ ಇದ್ರೂ ನಮಗೆ ಬೇಕಾಗಿರೋದು ಯಾವುದು ಡಿಸೈನ್ನ. ಆದರೆ ಮೈಸೂರು ಸಿಲ್ಕ್ ಸೀರೆ ಮಾತ್ರ ತೊಗೊಳಕ್ಕೆ ಆಗ್ತಾಯಿಲ್ಲ. ಅದರ ಅರ್ಥ ಈ ವಿಡಿಯೋ KSIC promotion ಅಲ್ಲ, ಅದನ್ನ ಡಿ ಪ್ರಮೋಟ್ ಮಾಡ್ತಾ ಇರೋದು ಅಲ್ಲ. ಇದು ನಾನು ಪರ್ಸ್ನಲ್ಲಾಗಿ ನನಗೆ ಅನಿಸ್ತಾ ಇರೋ ವಿಚಾರಗಳನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇರೋದು. ಈಗ ನಾನು ಆ ಕಡೆಯಿಂದನೇ ಬಂದೆ, ಫ್ಯಾಕ್ಟ್ರಿ ಕಡೆಯಿಂದನೇ ಬಂದೆ. ಅಲ್ಲಿ ಇವಾಗ್ಲೂ 11:30 12 ಗಂಟೆ ಆದ್ರೂ ಅಲ್ಲೆಲ್ಲ ಕ್ಯೂ ನಿಂತು ಈಗಲೂ ಬಿಡ್ತಾ ಇರ್ತಾರೆ, ಬಿಡ್ತಾಯಿದ್ರು ಅಲ್ಲೆಲ್ಲ ಜಗಳ ಆಡ್ತಿರ್ತಾರೆ, ಆಮೇಲೆ ವಾಯ್ಸ್ ರೇಸ್ ಮಾಡ್ತಿರ್ತಾರೆ. ಆಮೇಲೆ ನಮಗೆ ಅಷ್ಟು ಕಷ್ಟ ಕ್ಯೂ ನಿಂತರು ಒಳಗಡೆ ಹೋದ್ರೂ ಅಲ್ಲಿ ನಮಗೆ ಅಟೆಂಡ್ ಮಾಡಲ್ಲ ಸ್ಟಾಫ್ಸು ಕರೆಕ್ಟಾಗಿ. ನಮಗೆ ಸ್ವತಂತ್ರ ಇರಲ್ಲ ಯಾವುದೂ ನಮಗೆ ಚೂಸ್ ಮಾಡೋಕ್ಕೆ, ನಮ್ಗೆ ಯಾವ್ದು ಬೇಕು. ಫೈನಲಾಗಿ ಅಷ್ಟು ದುಡ್ಡು ಕೊಟ್ಟು 40, 50, 60, 70 ಸಾವಿರ ಕೊಟ್ಟು ತೊಗೊಂಡ್ರು ಅಲ್ಲೋಗಿ ನಮಗೆ ತೊಗೊಳಕ್ಕಾಗಲ್ಲ. ಆವಾಗೆಲ್ಲ ಇಷ್ಟು ಡಿಮ್ಯಾಂಡ್ ಇರಲಿಲ್ಲ KSIC Mysuru silk ಸೀರೆಗೆ. ಯಾಕೆ ಅಂತಂತಂದರೆ ಆವಾಗೆಲ್ಲ ಈ ಕಲರ್ಗಳು ಯಾರು ಡಲ್ ಅಂತ ಅನಿಸ್ತಾ ಇದೆ ಅಂತ ಹೇಳೋರು. ನಾನು 20 ವರ್ಷದಿಂದ ಈ ಸ್ಯಾರಿ ತೊಗೋತಾ ಇದ್ದೀನಿ. ಮೈಸೂರು ಅವಳೇ ಆಗಿರೋದ್ರಿಂದ ಸ್ವಲ್ಪ ಹೆಚ್ಚು ಓಡಾಡ್ತಿರ್ತೀನಿ ಆ ಸೈಡು. ಹಾಗಾಗಿ ಇದು ನನಗೆ ಹೇಳಬೇಕಂತ ಅನಿಸಿದ ವಿಚಾರ ಇದು, ಎಲ್ಲರಿಗೂ ತಿಳಿಸ್ಬೇಕಂತ. ಹೋಗಿ ಅಲ್ಲಿ ನಾವು ತೊಗೊಂಡು ಸೀರೆಗಳನ್ನ ಮನೆಗೆ ಬರೋಷ್ಟರಲ್ಲಿ ಸಾಕಪ್ಪ ಅಂತ ಅನಿಸ್ಬಿಡುತ್ತೆ ಎಲ್ಲರಿಗೂ. ಯಾಕೆ ಅಷ್ಟು ದುಡ್ಡು ಕೊಟ್ಟರು ಎಷ್ಟೇ ಅದು ಕೆಲವ್ರಿಗೆ ಅಫೋರ್ಡ್ ಮಾಡೋಕ್ಕಾಗುತ್ತೆ, ಕೆಲವ್ರಿಗೆ ಅಫೋರ್ಡ್ ಮಾಡೋಕ್ಕಾಗಲ್ಲ. ಆದರೂ ಎಲ್ಲರೂ ನಮ್ಮನೆ ಪಕ್ಕದವ್ರ ಹತ್ರ ಅಷ್ಟಿದೆ ಇಷ್ಟಿದೆ, ನಾವು ಒಂದು ತೊಗೊಳ್ಳೋಣ ಅಂತ ಬಂದಿದ್ದೀವಿ, ಹೌದು, ತೊಗೋಬೇಕು ಎಲ್ಲ. ಆಮೇಲೆ ಎಲ್ಲರೂ ಹೇಳ್ತಾರೆ, ಕೆಲವ್ರಿಗೆ ಪಾಪ ತಿಳಿದೇ ಇಲ್ಲ, ಚಿನ್ನದ ಜರಿ ಹಾಕಿರ್ತಾರಂತೆ, ಚಿನ್ನದ ಜರಿ ಹಾಕೋಕ್ಕಾಗತ್ತಾ ಅಂತ ಎಲ್ಲರೂ ಯೋಚನೆ ಮಾಡಬೇಕು. ಚಿನ್ನದ ಜರಿ ಪೂರ್ತಿ ಚಿನ್ನದ ಜರಿ ಇರಲ್ಲ ಅದರಲ್ಲಿ. CNG ಅಂತ ಅಂದ್ಬಿಟ್ಟು ಮೊದಲು ಕಾಪರ್ ಇರುತ್ತೆ, ಆದಮೇಲೆ 0.65% ಸಿಲ್ವರ್ ಇರುತ್ತೆ, ಅದ್ರ ಮೇಲೆ ಒಂದು ಕಪ್ಪು ಹಾಕದೇ ಇರಲಿ ಅಂತ ಒಂದು ಚಿನ್ನದ ಕೋಟಿಂಗ್ ಇರುತ್ತೆ ಅಷ್ಟೇ ಮೈಸೂರು ಸಿಲ್ಕ್ ಸೀರೆಯಲ್ಲಿ. ಎಲ್ಲರೂ ಅಂದ್ಕೊಂಡಿದ್ದಾರೆ ಅದ್ರಲ್ಲಿ ಚಿನ್ನದ ಜರಿ ಅಂತೆ, ಅಯ್ಯೋ ಗೋಲ್ಡ್ ರೇಟ್ ಜಾಸ್ತಿ ಆಗ್ತಾಯಿದೆ, ಅದಕ್ಕೆ KSICದೂ ರೇಟ್ ಜಾಸ್ತಿ ಆಗ್ತಾಯಿದೆ. ಅಂದರೆ ಅದು ಒಂದು ಸ್ವಲ್ಪ ಅರ್ಥ ಇಲ್ಲದೆ ಇರೋದಂತ ಅನಿಸುತ್ತೆ ನನಗೆ. ಗೋಲ್ಡ್ ರೇಟ್ ಜಾಸ್ತಿ ಆಗ್ತಾಯಿದೆ, ಅದಕ್ಕೆ KSIC Mysuru silk ಜಾಸ್ತಿ ಆಗ್ತಾಯಿದೆ ಅಂತ. ಅದಕ್ಕೆ ರೀಸೇಲ್ ವ್ಯಾಲ್ಯೂ ಆ ಥರ ಏನು ತುಂಬ ಜಾಸ್ತಿ ಇರಲ್ಲ. ಇದು ಆ್ಯಕ್ಚುಲಿ ನನ್ನ ಪರ್ಸ್ನಲ್ ಎಕ್ಸ್ಪೀರಿಯೆನ್ಸ್ ಆ್ಯಕ್ಚುಲಿ ಇದು ರೀಸೇಲ್ ವ್ಯಾಲ್ಯೂ ಬಗ್ಗೆ. ನಾನೇ ನನ್ನ ಸೀರೆನ ಒಂದು ಕೊಟ್ಟು 20 ವರ್ಷದ್ದು ಬರೀ 500 ರೂಪಾಯಿ ಕೇಳಿದರು ಅದನ್ನ, 400 ರೂಪಾಯಿ 500 ರೂಪಾಯಿಗೆ. ಆದರೆ ನೀವು ಒಂದು 50-60 ಸಾವಿರ ಕೊಟ್ಟು ತೊಗೊಂಡಿದ್ರೆ ಒಂದು 600-700 ರೂಪಾಯಿಗೆ ಆ ಸೀರೆದು ರೀಸೇಲ್ ವ್ಯಾಲ್ಯೂ ಇರುತ್ತೆ ಅಂತ ಹೇಳ್ಬೋದು. ಯಾಕಂದರೆ ಇದು ನನಗೆ ಆಗಿರೋಂಥ ಎಕ್ಸ್ಪೀರಿಯೆನ್ಸು. ಮತ್ತು ಅಷ್ಟೊಂದು ದುಡ್ಡು ಕೊಟ್ಟು ಎಲ್ಲ ಮಾಡಿದ್ರೂ ನಮ್ಗೆ ಬೇಕಾಗಿರೋ ಸಿಗಲ್ಲ ಅಂತ ಹೇಳಿದಾಗ, ಮತ್ತು ಅಲ್ಲಿ ಡ್ಯಾಮೇಜ್ ಸೀರೆಗಳು ಸಿಗ್ತಾಯಿದೆ. ಡ್ಯಾಮೇಜ್ ಸೀರೆ ನನಗೆ 3 ಸಿಕ್ಕಿ ಅಲ್ಲೋಗಿ ನಾನು ಅವ್ರನ್ನ ಮತ್ತೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅದನ್ನು ತೋರಿಸಿ, ಆ ತೂತಾಗಿರೋದೆಲ್ಲ ತೋರಿಸಿ ಮತ್ತೆ ಅದನ್ನು ಎಕ್ಸ್ಚೇಂಜ್ ಮಾಡಿಕೊಂಡು ಮತ್ತೆ ಸೀರೆ ಸಿಗದೆ, ಇದೆಲ್ಲ ಯಾವ ಥರ ಪ್ರಾಸೆಸ್ ಅಂದರೆ, ಈ ಕರೋನಾ ಮುಂಚೆ ಇದಿರಲಿಲ್ಲ, ಕರೋನಾ ಆದಮೇಲೆ ಈ ಥರ ಟ್ರೆಂಡಿಂಗ್ ಶುರು ಆಗಿದ್ದು. ಕರೋನಾ ಆದಮೇಲೆ ಈ ಥರ ಟ್ರೆಂಡಿಂಗ್ ಶುರು ಆಗಿದೆ ಅಂತಂದರೆ ಆಮೇಲೆಲ್ಲ ಏನಾಯಿತು ಅಂತ ಗೊತ್ತಿಲ್ಲ, ಸೋಷಿಯಲ್ ಮೀಡಿಯಲ್ಲಿ ಏನಾಯಿತು ಅಂತ ಗೊತ್ತಿಲ್ಲ ನನಗೆ. ಆದರೆ ಇದು ಹೆಚ್ಚಿನ ಒಂದು ಪ್ರಮೋಷನ್ ಸಿಗ್ತಾ ಹೋಯಿತು ಈ ಸ್ಯಾರಿಗಳಿಗೆ. ಆವಾಗೆಲ್ಲ ಹೈದರಾಬಾದು, ಚೆನ್ನೈ ಮತ್ತು ಬೇರೆ ಬೇರೆ ಸ್ಟೇಟ್ಸಲ್ಲಿ, ಬೇರೆ ಡಿಸ್ಟಿಕ್ಸ್ಗಳಲ್ಲಿ ಎಕ್ಸಿಬಿಷನ್ ನಡೀತಾ ಇತ್ತು ಇದ್ರದ್ದು. ಆವಾಗೆಲ್ಲ ಒಂದು ಗೌರ್ಮೆಂಟ್ ಆಫೀಸರ್ಸು ಮತ್ತು ಈ central employees, state government employees ಮಾತ್ರ ತೊಗೊಳ್ತಿದ್ರು. ಯಾಕಂದರೆ ಅವ್ರಿಗೆ EMI option ಇತ್ತು, ಮತ್ತು ಮೊದಲೇ ಸ್ಯಾರಿ ಸಿಗ್ತಾಯಿತ್ತು, ಮತ್ತು ಆಮೇಲೆ ಅವ್ರಿಗೆ ಸ್ಯಾಲ್ರೀಲಿ ಕಟ್ಟಾಗ್ತಾಯಿತ್ತು. ಹಾಗಾಗಿ ಅವರು ಪರ್ಚೇಸ್ ಮಾಡ್ತಿದ್ರು. ಈಗಲೂ ನೀವು ಕೇಳ್ಬೋದು, ಸೀನಿಯರ್ ಸಿಟಿಸನ್ಸು ತುಂಬ ವಯಸ್ಸಾಗಿರೋ ಆಂಟಿಗಳೆಲ್ಲ ನಮ್ಮ ಹತ್ರ 80 ಇದೆ, 100 ಇದೆ ಆ ಥರ ಹೇಳ್ತಾರೆ. ತುಂಬ ಜನದ ಬಾಯಲ್ಲಿ ನಾನು ಕೇಳಿದ್ದೀನಿ ಆ ಥರ ಹೇಳಿದಾಗ. ಅಂದರೆ ಅವ್ರು ಹಂಗೆ ಕಂಫರ್ಟಬಲ್ ಇರ್ತಿತ್ತು ಮೈಸೂರು ಸಿಲ್ಕ್ ಸ್ಯಾರಿ, ಹಾಗಾಗಿ ಅವ್ರದ್ದು ಅದನ್ನು ತೊಗೊಳ್ತಿದ್ರು ಆಫೀಸ್ ವೇರ್ಗೆ. ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು ಅದು. ಶುದ್ಧವಾದ ರೇಷ್ಮೆ, ನಮ್ಮ ರಾಮನಗರ ಶಿಡ್ಲಘಟ್ಟದ ರೇಷ್ಮೆಲೇ ಮಾಡೋದು ಮೈಸೂರು ಸಿಲ್ಕ್, ಹೌದು ಅದು ನಿಜ. ಮತ್ತು ಪ್ಯೂರ್ ಜರಿ ಇರುತ್ತೆ, ಹೌದು, ಕಪ್ಪಾಗಲ್ಲ ಆ ಜರಿ, ಹೌದು, ತುಂಬ ದಿನ ಬಾಳಿಕೆ ಬರುತ್ತೆ, ಅದು ನಿಜನೇ. ಆಮೇಲೆ ತುಂಬ ದಿನ ಬಾಳಿಕೆ ಬರುತ್ತೆ ಅಂದರೆ ನಾವು ಅದನ್ನ ಹಂಗೆ ಮೇಂಟೈನ್ ಮಾಡಬೇಕಾಗತ್ತೆ ತುಂಬ ದಿನ ಬಾಳಿಕೆ ಬರುತ್ತೆ ಅಂತಂದರೆ. ಅದು ಇಲ್ಲ ಅಂತಂದರೆ ನಿಮಗೆ ಗೊತ್ತು, ಒಂದು ಸಲ ಅದು ಕೊಳೆ ಆದರೆ, ಒಂದು ಸತಿ ನಿಮಗೆ ಅದು ಎಣ್ಣೆದೆಲ್ಲ ಆದರೆ ಮತ್ತೆ ಅದು ಉಡೋಕ್ಕಾಗಲ್ಲ, ಅದೇ ಥರ ಮೇಂಟೈನ್ ನಾವು ಮಾಡಬೇಕಾಗತ್ತೆ. ಹಾಗಾಗಿ ಈ ಒಂದು ಎಲ್ಲ ವಿಚಾರಗಳನ್ನ, ನನ್ನ ಭಾವನೆಗಳನ್ನ ಈ ಸೀರೆ ಬಗ್ಗೆ ನಿಮ್ಗೆ ತಿಳಿಸ್ಬೇಕನ್ನಿಸ್ತು. ಆ್ಯಕ್ಚುಲಿ ನಾನೂ KSIC ಸ್ಯಾರಿಗಳಂದರೆ ಇಷ್ಟ, ನನ್ನ ಹತ್ರನೂ ತುಂಬ ಇದೆ. ಯಾಕೆ ಅಂತಂತಂದರೆ ಅದ್ರ ಬಗ್ಗೆ ಈಗ ಏನು ಹೋಗ್ತಾ ಇದೆಯಲ್ಲ ಅದ್ರದ್ದು ಟ್ರೆಂಡಿಂಗ್, ಅದು ಯಾಕೋ ಸ್ವಲ್ಪ ತುಂಬ ಕಷ್ಟ ಅನಿಸುತ್ತೆ ಬೈ ಮಾಡೋರಿಗೆ. ಅದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳಿಸ್ಬೇಕಿತ್ತು. ಇದು ಪ್ರಮೋಷನಲ್ಲಿ ಡಿ ಪ್ರಮೋಟ್ ಮಾಡೋದಾಗಲಿ KSICನ, ಇದು ಯಾವುದೇ ಥರ ಉದ್ದೇಶ ಇಲ್ಲ ಈ ವಿಡಿಯೋದಲ್ಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ತುಂಬ ಜನಕ್ಕೆ ಶೇರ್ ಮಾಡಿ, ಇದ್ರ ಬಗ್ಗೆ ಲೈಕ್ ಮಾಡಿ, ಅಕಸ್ಮಾತ್ ವಿಡಿಯೋ ಇಷ್ಟ ಆದರೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you, thank you so much.